ಸರ್, ಕರ್ನಾಟಕದಲ್ಲಿ ನಮ್ಮ ಏಥರ್ ಥರ್ಡ್ ಪ್ಲೇಸಲ್ಲಿ ಇದೆ, ನಿಜ ಖುಷಿ ಪಡೋ ವಿಚಾರನೇ. ಏನಕ್ಕೆ ಅಂತಂದರೆ ಈಗ ಆಲ್ಮೋಸ್ಟ್ ಈಗೆಲ್ಲ ಪೆಟ್ರೋಲ್ ವೆಹಿಕಲ್ಸ್ ಎಲ್ಲ ಜನರು ಸಾಕಾಗಿದ್ದಾರೆ, ಪೆಟ್ರೋಲ್ಗೆ ದುಡ್ಡು ಹಾಕಿ ಹಾಕಿ. ಆ ರೀಸನಿಂದ ಎಲ್ಲದಕ್ಕೂ ಎಲೆಕ್ಟ್ರಿಕ್ ವೆಹಿಕಲ್ ಕಡೆಗೆ ಮುಖ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಏಥರ್ ವೆಹಿಕಲ್ ಥರ್ಡ್ ಪ್ಲೇಸಲ್ಲಿದೆ ಅಂತಂದರೆ ನಮ್ಗೆ ಇನ್ನೂ ಅದು ಖುಷಿ ಪಡೋ ವಿಚಾರನೇ ಸರ್. ಪ್ರಧಾನಿ ಇದ್ರ ಬಗ್ಗೆ ನಾವು ಏನು ಹೇಳಬೇಕು ಅಂತಂದರೆ, ಅವರು ನಮ್ಗೆ ಇದು ಈ ವಿಚಾರದ ಬಗ್ಗೆ ಎಲೆಕ್ಟ್ರಿಕ್ ವೆಹಿಕಲ್ ಬಂದಿರೋದ್ರಿಂದ ಅವರು ಇದಕ್ಕೆ ತುಂಬ ಸಹಾಯ ಮಾಡ್ತಾರೆ. ಸಬ್ಸಿಡಿ ಅನ್ನೋ ಸ್ಕೀಮ್ ಕೊಟ್ಟು ಕಸ್ಟಮರ್ಸ್ಗೆ ಏನು ಎಲೆಕ್ಟ್ರಿಕ್ ವೆಹಿಕಲ್ ಪರ್ಚೇಸ್ ಮಾಡೋದಕ್ಕೆ ಸಹಾಯ ಮಾಡ್ತಾ ಇದ್ದಾರೆ ಸರ್. ಜಾಸ್ತಿ ತಗೊಳ್ಳೋ ಚಾನ್ಸಸ್ ಜಾಸ್ತಿ ಆಗ್ತದೆ. ಖಂಡಿತ ಸರ್. ಏನಕ್ಕೆ ಅಂತಂದರೆ ಈಗ ನೀವೇ ನೋಡ್ಬೋದು, ಎಷ್ಟು ಪೆಟ್ರೋಲ್ ವೆಹಿಕಲ್ಸ್ ಎಲ್ಲ ಎಷ್ಟು ಪೊಲ್ಯೂಷನ್ಸ್ ಕ್ರಿಯೇಟ್ ಮಾಡ್ತಿದೆ ಅಂತ. ಎಷ್ಟು ಸಾವಿರ ಬಸ್ ಆಗಲಿ, ಕಾರ್ ಆಗಲಿ, ಎಲ್ಲ ಪೆಟ್ರೋಲಲ್ಲಿ ಓಡಾಡ್ತಿರೋದ್ರಿಂದ ತುಂಬ ಏರ್ ಪೊಲ್ಯೂಷನ್ಸ್ ಆಗ್ತಾಯಿತ್ತು. ಈಗ ಈ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನೋ ಕಾನ್ಸೆಪ್ಟ್ ಇರೋದ್ರಿಂದ ಏನಾಗ್ತಿದೆ, ಪೊಲ್ಯೂಷನ್ಸ್ ಕೂಡ ಕಮ್ಮಿ ಆಗ್ತಿದೆ. ಮತ್ತು ಪೆಟ್ರೋಲು ಕೂಡ ಅಷ್ಟೇ, ಪೆಟ್ರೋಲ್ಗೆ ಜನಕ್ಕೆ ದುಡ್ಡು ಹಾಕಿ ಹಾಕಿ ಸಾಕಾಗಿತ್ತಲ್ಲ, ಅವ್ರಿಗೂ ಕೂಡ ಒಂದು ರಿಲೀಫ್ ಅನ್ನೋದು ಸ್ವಲ್ಪ ಸಿಗ್ತಾ ಇದೆ ಪೆಟ್ರೋಲ್ ಇದು ಎಲೆಕ್ಟ್ರಿಕ್.